ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮನೆ ಗೃಹ ಪ್ರವೇಶ ಅಂದಮೇಲೆ ಎಷ್ಟೊಂದು ಕೆಲಸ ಇರುತ್ತೆ ಅಲ್ವಾ? ಹಾಗೆ ಗೃಹ ಪ್ರವೇಶದ 2 ದಿನ ಮುಂಚೆ ಏನೆಲ್ಲ ಕೆಲಸ ಮಾಡಿದ್ವಿ, ಏನೆಲ್ಲ ಸಿದ್ಧತೆ ಮಾಡ್ಕೊಂಡ್ವಿ, ಚಪ್ಪರದ ಪೂಜೆಯನ್ನ ಹೇಗ್ ಮಾಡಬೇಕು, ಹೊಸ ಮನೆಗೆ ಮೊದಲು ಮೊದಲು ಹೋಗುವಾಗ ಯಾವೆಲ್ಲ ವಸ್ತುಗಳನ್ನ ತಗೊಂಡು ಹೋಗ್ಬೇಕು, ಈ ಹಿಂದೆ ಕೂಡ ವಿವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರಿ. ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿ ಇದೆ ಅಂತ ಅನ್ಕೊಂಡಿದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವು ಕಡೆ ಒರಿಜಿನಲ್ ವಾಯ್ಸನ್ನೇ ಇಟ್ಟಿದ್ದೀನಿ, ಯಾಕಂದ್ರೆ ಅಜ್ಜಿ ಮೊಮ್ಮಕ್ಕಳು ಮಾತಾಡೋ ಮಾತಂತೂ ತುಂಬಾನೇ ತಮಾಷೆಯಾಗಿರುತ್ತೆ. ಎಲ್ರೂ ಸೇರಿ ಒಟ್ಟಿಗೆ ಕೆಲಸ ಮಾಡುವಾಗ ಎಷ್ಟೆಲ್ಲ ತಮಾಷೆ ಮಾಡೋದು, ಒಬ್ಬರನ್ನೊಬ್ರು ರೇಗ್ಸೋದು, ಎಷ್ಟು ಚೆನ್ನಾಗಿರುತ್ತೆ ಆ ಸಂಭ್ರಮ ಅಲ್ವಾ? ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನದ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಗೃಹ ಪ್ರವೇಶ ಇತ್ತು. ಹಾಗಾಗಿ ಚಪ್ಪರದ ಪೂಜೆಯನ್ನ ಹೇಗ್ ಮಾಡಿದ್ವಿ, ಮೊದಲು ಮನೆಗೆ ಹೋಗುವಾಗ ಯಾವೆಲ್ಲ ವಸ್ತುಗಳನ್ನ ತಗೊಂಡು ಹೋಗಿದ್ವಿ, ಆಗ ಮನೆ ಹೇಗಿತ್ತು, ಆನಂತರ ನಾವು ಹೇಗೆಲ್ಲ ಅಲಂಕಾರ ಮಾಡಿದೀವಿ ಅನ್ನೋದನ್ನ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡಬಹುದು.
ಅಕ್ಕ ಇಟ್ಕೊಳ್ಳಿ 2 ನಿಮಿಷ.
ಶನಿವಾರ ಚಪ್ರವನ್ನ ಹಾಕಬಾರ್ದು, ಮದುವೆ ಆಗಿರ್ಲಿ, ಹೊಸ ಮನೆ ಗೃಹ ಪ್ರವೇಶ ಆಗಿರ್ಲಿ. ಹಾಗಾಗಿ ಶುಕ್ರವಾರನೇ ಸಂಜೆ 5:30ಯಿಂದ 6:30 ಒಳಗಡೆ ಒಂದು ಕಂಬವನ್ನ ನಿಲ್ಲಿಸಿ ಪೂಜೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಆ ರೀತಿ ಪೂಜೆ ಮಾಡೋ ಸಲುವಾಗಿ ನಾವೆಲ್ಲ ಶುಕ್ರವಾರನೇ ಹೋಗಿದ್ವಿ. ಅದು ಅಲ್ಲದೆ ಶನಿವಾರ ನಾವು ಆ ಮನೆಗೆ ಯಾವುದೇ ವಸ್ತುಗಳನ್ನ ತಗೊಂಡು ಹೋಗ್ಬಾರ್ದು. ಹಾಗಾಗಿ ಹಿಂದಿನ ದಿನ ಶುಕ್ರವಾರನೇ ಕೆಲವೊಂದಷ್ಟು ಸಾಮಗ್ರಿಗಳನ್ನ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಬಿಡಿ ಅಂತ ಹೇಳಿದ್ರು. ಮೊದಮೊದಲು ಈ ರೀತಿ ಮನೆಗೆ ಹೋಗುವಾಗ ಅಂದ್ರೆ ಸಾಕಷ್ಟು ಸಲ ನಾವು ಓಡಾಡಿರ್ತೀವಿ. ಪೂಜೆ ಕೆಲಸಗಳು ಶುರು ಆದ ನಂತರ ಒಂದು ಒಳ್ಳೆ ದಿನದಲ್ಲಿ ಮೊದಲು ಒಂದು ದೇವರ ಫೋಟೋ, ತುಂಬಿದ ಬಿಂದಿಗೆ ನೀರು, ಅಂದ್ರೆ ಚಿಕ್ಕದ ಒಂದು ತಾಮ್ರದ ಬಿಂದಿಗೆ ಆದ್ರೂ ಪರವಾಗಿಲ್ಲ, ತುಂಬಿದ ಬಿಂದಿಗೆ ನೀರು, ಒಂದು ಚಿಕ್ಕ ಕನ್ನಡಿ, ಅರಿಶಿಣ, ಕುಂಕುಮ, ಒಂದು ಸುಣ್ಣದ ಡಬ್ಬಿ, ಒಂದು ಉಪ್ಪು ಪ್ಯಾಕೆಟ್ ಅಂದ್ರೆ ಕಲ್ಲುಪ್ಪಿನ ಪ್ಯಾಕೆಟು ಅಥವಾ ಡಬ್ಬಿ ಆದ್ರೂ ಪರವಾಗಿಲ್ಲ. ಇದಿಷ್ಟನ್ನು ಮೊದಲು ಮನೆ ಒಳಗಡೆ ತಗೊಂಡೋಗಿ ಇಟ್ಟು ಆ ನಂತರ ನಾವು ಬೇರೆ ದಿನಗಳಲ್ಲಿ ಅಂದ್ರೆ ಈಗ ಶನಿವಾರ ಭಾನುವಾರ ಏನಾದ್ರೂ ಗೃಹ ಪ್ರವೇಶದ ಫಂಕ್ಷನ್ ಇತ್ತು ಅಂದ್ರೆ ಆಗ ಶುಕ್ರವಾರನೇ ಇದನ್ನೆಲ್ಲ ತಗೊಂಡು ಹೋಗಿ ಇಡಬೇಕು. ಶನಿವಾರ ಇದನ್ನೆಲ್ಲ ತಗೊಂಡು ಹೋಗ್ಬಾರ್ದು. ಆ ಕಾರಣಕ್ಕೋಸ್ಕರ ನನಗೂ ಕೂಡ ಕೆಲವೊಂದು ವಿಚಾರ ಗೊತ್ತಿತ್ತು, ಆದ್ರೆ ಕನ್ನಡಿ ಮತ್ತೆ ಸುಣ್ಣ ತಗೊಂಡು ಹೋಗ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಅದೆರಡೂ ಕೂಡ ಲಕ್ಷ್ಮೀ ಸ್ವರೂಪ. ಅಂಗಡಿಗಳಲ್ಲೂ ಬೇಕಾದ್ರೆ ನೀವು ನೋಡಬಹುದು, ಮುಸ್ಸಂಜೆ ಆದ ನಂತರ ಅರಿಶಿಣ ಬೇಕಾದ್ರೂ ಕೊಟ್ಬಿಡ್ತಾರೆ, ಸುಣ್ಣ ಮಾತ್ರ ಕೊಡೋದಿಲ್ಲ. ಈ ರೀತಿ ಪೂಜೆ ಕೆಲಸ ಎಲ್ಲ ನಮ್ಮ ಅಮ್ಮ ಮಾಡ್ಬೇಕು ಅಥವಾ ನನ್ನ ತಮ್ಮನ ಹೆಂಡತಿ ಮಾಡ್ಬೇಕು. ಯಾಕಂದ್ರೆ ಅವಳು ಮನೆ ಸೊಸೆ ಅಲ್ವಾ. ಆದ್ರೆ ಅವಳು ಬಾಣಂತಿ ಆಗಿದ್ದಾಳೆ. ಮತ್ತೆ ಅಮ್ಮ ಮನೆಗೆ ದೊಡ್ಡ ಮಗಳು ಅಂತ ಹೇಳಿ ಎಲ್ಲಾ ಪೂಜೆ ಕೆಲಸ ಕೂಡ ನನ್ನ ಕೈಯಲ್ಲೇ ಮಾಡಿಸೋದು. ಹಾಗಾಗಿ ನಾನೇ ಎಲ್ಲ ಮಾಡ್ತಾ ಇದ್ದೀನಿ.
ಸರಿಯಾಗಿ 5 ಗಂಟೆ 40 ನಿಮಿಷ ಆಗಿದೆ. ಅಂದ್ರೆ ಇನ್ನೇನು ಹತ್ರ ಹತ್ರ 6 ಗಂಟೆ ಆಗ್ತಾ ಇದೆ. ಈಗ ದೇವ ಮೂಲೆನಲ್ಲಿ ಒಂದು ಕಂಬನ ನಿಲ್ಸಿದ್ದಾರೆ. ಆ ಕಂಬನ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂವನ್ನ ಮುಡಿಸಿ ಮಾವಿನ ಎಲೆ ಕೂಡ ಇಡ್ಬೋದಾಗಿತ್ತು. ಆದ್ರೆ ಮುಸ್ಸಂಜೆ ಆದ್ಮೇಲೆ ಮರದಲ್ಲಿ ಮಾವಿನ ಎಲೆ ಕೀಳಬಾರ್ದು ಅಂತ ಹೇಳಿ ಹಾಗೆ ಪೂಜೆ ಮಾಡ್ತಾ ಇದೀವಿ. ನೀವು ನೋಡ್ಬೋದು, ಮನೆ ಅಕ್ಕಪಕ್ಕನೆ ಮಾವಿನ ಮರಗಳು ಕೂಡ ಇದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲು ಗಣಪತಿಯನ್ನೇ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಇಲ್ಲಿ ಕೂಡ ಸಗಣಿಯಿಂದ ಗಣಪತಿಯನ್ನ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮೊದಲು 2 ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲನೂ ಕೂಡ ಹಾಕಿ ಸಗಣಿಯ ಗಣೇಶನಿಗೆ ಗರಿಕೆನೂ ಕೂಡ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀನಿ. ಅದು ಅಲ್ಲದೆ ಪಕ್ಕದಲ್ಲಿ ಇಟ್ಟಿರುವಂಥ ಗಂಟು ಏನು ಅಂತ ನೀವು ನೋಡಬಹುದು. ಅದು ನವಧಾನ್ಯದ ಗಂಟು. ನಮ್ಮಲ್ಲಿ ಮದುವೆ ಮತ್ತೆ ಈ ರೀತಿಯ ಶುಭ ಕಾರ್ಯಗಳಲ್ಲಿ, ಅದರಲ್ಲೂ ಚಪ್ಪರದ ಪೂಜೆಗೆ ಈ ನವಧಾನ್ಯದ ಗಂಟು ಇರಲೇಬೇಕು. 9 ರೀತಿಯ ಕಾಳುಗಳನ್ನ ಕ್ಲೀನ್ ಮಾಡಿ ಅದನ್ನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಬಿಳಿ ಬಟ್ಟೆಯನ್ನ ಅರಿಶಿಣ ಮಾಡಿ ಅದ್ರೊಳಗಡೆ ನಾವು ಆ ಕಾಳುಗಳನ್ನ ಹಾಕಿ ಗಂಟು ಕಟ್ಟಿರ್ತೀವಿ. ಮೊದಲು ಬಿಳಿ ದಾರವನ್ನ ಅರಿಶಿಣ ಮಾಡಿ ಅದರಲ್ಲಿ ಗಂಟು ಕಟ್ತೀವಿ. ಆ ನಂತರ ಇದಕ್ಕೆ ಕಟ್ಟಿರುವಂತ ದಾರ ಕೂಡ ನೀವು ಏನು ಅಂತ ನೋಡಬಹುದು. ಇದನ್ನ ನಾವು ಉರುಗ ದಾರ ಅಂತ ಹೇಳ್ತೀವಿ. ಒಂದು ಬಟ್ಲಲ್ಲಿ ಹಾಲು, ತುಪ್ಪ, ಇನ್ನೊಂದು ಬಟ್ಲಲ್ಲಿ ನೀರು ತಗೊಂಡು ಅದರಲ್ಲಿ ಒಂದು ಚಿನ್ನದ ಒಡವೆಯನ್ನ ಹಾಕಿರ್ತೀವಿ. ಈ ಕಂಬಕ್ಕೆ ಮತ್ತೆ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತ ಗಣಪತಿಗೆ ಅದರಿಂದ ಅಭಿಷೇಕ ಮಾಡ್ತೀವಿ. ಮನೆಯವ್ರು ಎಲ್ಲರೂ ಕೂಡ ಹಾಲು, ತುಪ್ಪ ಮತ್ತೆ ಆ ನೀರನ್ನ ಹಾಕ್ತೀವಿ. ಆ ನಂತರ ಮಹಾಮಂಗಳಾರತಿಯನ್ನ ಮಾಡ್ತೀವಿ. ನಮ್ಮಲ್ಲಿ ಪ್ರತಿಯೊಂದು ಶಾಸ್ತ್ರಕ್ಕೂ ಈ ದಾರ ಇರಲೇಬೇಕು. ಮಕ್ಕಳ ದೃಷ್ಟಿ ದೋಷಕ್ಕೂ ಕೂಡ ಅಷ್ಟೇ, ಕೈಗೆ ಕಾಲಿಗೆಲ್ಲ ಕಟ್ತಾರೆ, ಎಳೆ ಮಕ್ಕಳಿಗೂ ಕೂಡ ಕಟ್ತೀವಿ. ಮತ್ತೆ ಮದುವೆ ಸಂದರ್ಭದಲ್ಲಂತೂ ಮಾಂಗಲ್ಯ ಧಾರಣೆಗೂ ಕೂಡ ಈ ಒಂದು ದಾರದ ಜೊತೆ ಅರಿಶಿನ ದಾರನ ಸೇರಿಸಿ ಅದರಲ್ಲಿ ಮಾಂಗಲ್ಯವನ್ನ ಪೋಣಿಸಿ ನಾವು ಮಾಂಗಲ್ಯ ಧಾರಣೆಯನ್ನ ಮಾಡಿಸೋದು. ನಮ್ಮ ಕಡೆ ಈ ದಾರವನ್ನ ಇಂಥ ಶುಭ ಕಾರ್ಯಗಳಲ್ಲಿ ಹೆಚ್ಚಾಗಿ ಉಪಯೋಗಿಸ್ತೀವಿ. ನವಗ್ರಹಗಳ ಸಂಪೂರ್ಣ ಆಶೀರ್ವಾದ ಸಿಗ್ಬೇಕು, ಏನೇ ದೋಷ ಇದ್ರೂ ನಿವಾರಣೆ ಆಗಬೇಕು ಅಂತ ನವಧಾನ್ಯಗಳನ್ನ ಈ ರೀತಿ ಅರಿಶಿಣ ಬಟ್ಟೆಯಲ್ಲಿ ಕಟ್ಟಿ ನಾವು ಮುಹೂರ್ತದ ಕಂಬಕ್ಕೆ ಕಟ್ತೀವಿ. ಮದುವೆ ಸಮಯದಲ್ಲಂತೂ ಇನ್ನೂ ಹೆಚ್ಚಾಗಿ ಉಪಯೋಗಿಸ್ತೀವಿ. ಶುಕ್ರವಾರ ಪುರೋಹಿತರು ಹೇಳಿದಂತ ಪೂಜಾ ಸಾಮಗ್ರಿಗಳು, ದೇವ್ರ ಫೋಟೋ ಎಲ್ಲಾನು ತಗೊಂಡು ಹೋಗಿ ಮನೆಯಲ್ಲಿಟ್ಟು ಮುಹೂರ್ತದ ಕಂಬನ ನಿಲ್ಲಿಸಿ ಪೂಜೆ ಮಾಡಿ ಮತ್ತೆ ವಾಪಸ್ ಬಂದ್ವಿ. ಈಗ ಶನಿವಾರದ ಕೆಲಸ ಏನೆಲ್ಲ ಆಗಿತ್ತು ಬನ್ನಿ ಅದನ್ನು ನೋಡ್ಕೊಂಡ್ ಬರೋಣ. ಮನೆಯಲ್ಲಿ ರಿಲೇಷನ್ಸ್ ಅಂತ ಎಲ್ಲರೂ ಸೇರಿದಾಗ ಹೆಣ್ಣು ಮಕ್ಕಳೆಲ್ಲ ಕೆಲವರು ಹೊರಗಿನ ಕೆಲಸ ಮಾಡ್ಕೊಳ್ತಾ ಇದ್ರು, ಕೆಲವರು ಒಳಗಿನ ಕೆಲಸ ಮಾಡ್ಕೊತಾ ಇದ್ರು. ನಾನು ಅಪ್ಪ ಅಮ್ಮನ ಜೊತೆ ಇದ್ದೆ. ಅವ್ರಿಲ್ಲಿ ಹೋಮಕ್ಕೆ ಕೂತಿದ್ರು. ಹೋಮ ನಡೀತಾ ಇದೆ. ವಾಸ್ತು ಹೋಮ, ಲಕ್ಷ್ಮಿ ಹೋಮ, ಮನೆ ದೇವ್ರ ಹೋಮ, ಈ ರೀತಿ ಮತ್ತೆ ಸುದರ್ಶನ ಹೋಮ, ಈ ರೀತಿ ಎಲ್ಲ ನೈಟಲ್ಲಿ ಹೋಮಗಳೆಲ್ಲ ನಡೀತಾ ಇತ್ತು. ನಾನು ಅವ್ರ ಜೊತೆ ಇದ್ದೆ. ಹೋಮ ಎಲ್ಲ ಮುಗಿಯೋ ಹೊತ್ತಿಗೆ ರಾತ್ರಿ 9:30 ಆಗಿತ್ತು. ಅದಾದ ನಂತರ ಎಲ್ಲರೂ ಕೂಡ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಗಾಳಿಗೆ ತಣ್ಣಗೆ ಕೂತ್ಕೊಂಡಿದ್ದೀವಿ. ಬೆಳಗಿನಿಂದ ಎಲ್ಲರೂ ಕೂಡ ತುಂಬ ಗಡಿಬಿಡಿಯಲ್ಲಿ ಓಡಾಡಿಕೊಂಡು ಸುಸ್ತಾಗಿರತ್ತೆ. ಹಾಗಾಗಿ ತಣ್ಣಗೆ ಗಾಳಿಲಿ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಾಳೆ ಪ್ರಿಪರೇಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ಯಾವುದೇ ಶುಭ ಕಾರ್ಯ ಆದರೂ ಸಗಣಿ ಹಾಕಿ ನೆಲನ ಸಾರಿಸಿ ಅದ್ರ ಮೇಲೆ ರಂಗೋಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇಲ್ಲೂ ಕೂಡ ಹಾಗೆ ಸಗಣಿ ಹಾಕಿ ನೆಲ ಸಾರಿಸಿ ರಂಗೋಲಿ ಹಾಕ್ತಾ ಇದ್ದಾರೆ. ಆದ್ರೆ ಅದ್ರ ಮೇಲೆ ಕಲರ್ ಹಾಕಿರೋದು ನಮ್ಮ ಅಜ್ಜಿಗೆ ಇಷ್ಟ ಆಗ್ಲಿಲ್ಲ. ಮಣ್ಣನ್ನ ನೆಲದ ಮೇಲೆ ರಂಗೋಲಿ ಹಾಕಿದ್ರೆ ಬೆಳ್ಳಗೆ ಎದ್ದು ಕಾಣಿಸುತ್ತೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ತುಂಬಾ ತಮಾಷೆಯಾಗಿತ್ತು, ನೀವು ಕೇಳಿಸ್ಕೊಳ್ಳಿ.
ಏನು ಮಾಡ್ತಾ ಇದೀಯ ಸ್ನೇಹ?
ಕಲರ್ ಆಗ್ತಾ ಇದೀನಿ.
ನೀನೇನು ಮಾಡ್ತಾ ಇದೀಯಾ? ಓ, ಕಲರಾ? ಕಲರ್. ಓಹೋ, ನಿನ್ನ ಡ್ರೆಸ್ ಕಲರೇ. ಏನಪ್ಪ ಇದು ಡ್ರೆಸ್ ಕಲರ್ ನೋಡಪ್ಪ, ಮ್ಯಾಚಿಂಗ್ ಮ್ಯಾಚಿಂಗ್ ಹೆಂಗಾಗ್ತಾ?
ಏನಂತ
ಹಂಗೆ ಚೆನ್ನಾಗಿ
ಎಲ್ಲ ಹೂವು ಮಡಗಿದ್ದಾರೆ ನೋಡಿ, ಹಿಂಗೆ ಎಳೆ ಎಳೆ ಇದ್ರೆ ಚೆನ್ನಾಗಿ
ಬಣ್ಣ ಹಾಕ್ಬಾರ್ದಾ? ಬರೀ ರಂಗೋಲಿನೇ ಇರ್ಬೇಕಾ?
ಏನೇ ಊದಾರ ಮಣ್ಣಲ್ಲಿ ಬಿಡ್ತಿದ್ವಲ್ಲ ನೋಡು.
ಹಾಂ.
ಮಧ್ಯ ಮಧ್ಯೆ ಚೆನ್ನಾಗಿ ಕಾಣ್ತಾ ಇತ್ತು. ಏನು
ಮಾಡ್ಬೇಕಾಗುತ್ತೆ. ಕಲರ್ಗಳು ಮೇಲೆಲ್ಲ ವೈಟ್ ಮೇಲೆಲ್ಲ ಬಿದ್ದಿರುತ್ತಲ್ವಾ?
ಸಗಣಿ ಕೊಟ್ಟಲ್ಲ, ಮಿಕ್ಸ್ ಮಾಡ್ಕೊಂಡು
ಯೆಲ್ಲೋ ಕಲರ್ ಗ್ರೀನ್ ಆಗ್ತಾ ಇದೆ. ಯೆಲ್ಲೋ ಕಲರ್ ಯಾರು ಮಿಕ್ಸ್ ಮಾಡ್ತಾರೆ? ಅವ್ರು ಮಿಕ್ಸ್ ಮಾಡ್ತಾರೆ. ಯೆಲ್ಲೋ ಒಂದು ಕಾಕು ಮಧ್ಯ.
ಮನೆ ಕಡೆ ಎಲ್ಲಾರು ದೀಪ ಇಡ್ತಾರೆ ಸಗಣಿದಲ್ಲಿ ಯಾವಾಗ್ಲೂ. ಅದಕ್ಕೆ ಹಂಗೆ ಅದೇ ತರ ನೀವು ಮಾಡ್ತೀರಿ.
ಸಗಣಿ ಮೇಲೆ ಮುಂಚೆ ಎಲ್ಲರೂ ಹಂಗೆ ಮಾಡ್ತಾ ಇದ್ದಿದ್ದು. ಅಲ್ಲಿ ಬೆಂಗಳೂರು ಅಲ್ಲಿ ಸಗಣಿಗಳು ಸಿಗಲ್ವಲ್ಲ. ಆಮೇಲೆ.
ಹೊರಗಡೆ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಅಡುಗೆ ಮನೆಯಲ್ಲಿ ಬೆಳಗ್ಗೆ ಹಾಲುಕ್ಸೋ ಸಲುವಾಗಿ ಅಡುಗೆ ಮನೆಯಲ್ಲೂ ಕೂಡ ಒಲೆಯನ್ನೆಲ್ಲ ಇಟ್ಟು, ಅಂದರೆ ಇಟ್ಟಿಗೆನಲ್ಲೇನೆ ಒಲೆ ಎಲ್ಲ ಮಾಡಿಕೊಟ್ಟಿದ್ರು ಪುರೋಹಿತರು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ, ಹಾಲು ಕಾಯಿಸೋ ಪಾತ್ರೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಟು, ಹೀಗೆ ಒಬ್ರೊಬ್ರು ಒಂದೊಂದು ಕೆಲಸ. ಹೊರಗಿನ ಅಲಂಕಾರ ಮುಗಿದ್ಮೇಲೆ ಮನೆ ಒಳಗಿನ ಅಲಂಕಾರನ ಶುರು ಹಚ್ಕೊಂಡ್ರು. ನಮ್ಮ ಇಷ್ಟೆಲ್ಲಾ ಕೆಲಸ ಮುಗಿಸೋ ಹೊತ್ತಿಗೆ ರಾತ್ರಿ 2 ಗಂಟೆ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮತ್ತೆ 3 ಗಂಟೆಗೆ ಎಲ್ಲರೂ ಎದ್ದು ಸ್ನಾನಗಳು ಮಾಡಿ, ಅಂದರೆ ಆ ದಿನ ಆ ಮನೆಯಲ್ಲಿ ಪೂಜೆ ಮಾಡುವಂಥವ್ರು, ಅಂದರೆ ಆ ಮನೆಯಲ್ಲಿ ವಾಸ ಮಾಡುವಂಥವ್ರು ಆ ಮನೆ ಒಳಗಡೆ ಮಲಗೋ ಹಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅಪ್ಪ ಅಮ್ಮನಿಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟು ನಾವೆಲ್ಲರೂ ಕೂಡ ಅಲ್ಲೇ ಇದ್ವಿ. ಯಾಕಂದ್ರೆ ಈ ಎಲ್ಲ ಸಿದ್ಧತೆ ನೋಡ್ಕೋಬೇಕು, ತಯಾರಿ ಮಾಡ್ಕೋಬೇಕು, ಬೆಳಗ್ಗೆ ಪೂಜೆಗೆಲ್ಲ ಜೋಡಿಸಿ ಇಟ್ಕೋಬೇಕು. ಹಾಗಾಗಿ ನಾವೆಲ್ಲರೂ ಅಲ್ಲೇ ಉಳ್ಕೊಂಡಿದ್ವಿ. ಫೈನಲಿ ಮನೆ ಅಲಂಕಾರ ಈ ರೀತಿ ಇತ್ತು. ಈಗ ನಿಮಗೆ ಮನೆ ನೋಡಿ, ಈ ವಿಡಿಯೋನ ನೋಡಿ ಏನನ್ನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ನಿಮಗೂ ಕೂಡ ಕೆಲವೊಂದು ಉಪಯುಕ್ತ ಮಾಹಿತಿ ಸಿಕ್ಕಿರಬಹುದು. ಯಾಕಂದ್ರೆ ಹೊಸ ಮನೆಗೆ ಏನು ತಗೊಂಡು ಹೋಗಬೇಕು, ಚಪ್ಪರದ ಪೂಜೆಯನ್ನ ಹೇಗೆ ಮಾಡಬಹುದು ಅನ್ನುವಂಥ ಮಾಹಿತಿಗಳು ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?